ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my YouTube channel. ನಾನು ನಿಮ್ಮ Megha_Harsha.
ಈ ದಿನ ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿರುವ ವಿಷಯ ಚಿತ್ರರಂಗದ ಬಗ್ಗೆ. ಹೊಸತನ ತುಡಿತದ ನಿವೇದಿತಾ. ಹೌದು, Kannada super star hattrick hero Shivarajkumar ಅವರ ಪುತ್ರಿ ನಿವೇದಿತಾ ಅವರು ನಿರ್ಮಾಪಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಹಲವು ಕನಸುಗಳನ್ನು ಹೊತ್ತು ಈ ಹೆಜ್ಜೆ ಇಟ್ಟಿರುವ ನಿವೇದಿತಾ ಅವರು ಹೊಸತನ, ಹೊಸ ತಂಡಗಳನ್ನು ಕಟ್ಟುವ ನಿರ್ಧಾರ ಮಾಡಿದ್ದಾರೆ. Shri Muthu cine service and production ಅಡಿಯಲ್ಲಿ ನಿವೇದಿತಾ ಶಿವರಾಜ್ ಕುಮಾರ್ ಅವರು ನಿರ್ಮಾಣ ಮಾಡಿರುವ ಚೊಚ್ಚಲ ಸಿನಿಮಾ ಫೈರ್ ಪ್ಲೈ ಇದೇ ಏಪ್ರಿಲ್ ಇಪ್ಪತ್ನಾಲ್ಕರಂದು ತೆರೆ ಕಾಣಲಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಬಿಡುಗಡೆಯಾದ ಅಂಡಮಾನ್ ಚಿತ್ರದಲ್ಲಿ ಶಿವರಾಜ್ ಕುಮಾರ್ ಅವರ ರೀಲ್ ಲೈಫ್ ಮಗಳಾಗಿ ನಟಿಸಿದಾಗ ನಿವೇದಿತಾ ಅವರಿಗೆ ಕೇವಲ ಐದು ವರ್ಷ. ಅದರ ನಂತರ ಅವರು ತಮ್ಮ ತಂದೆ ಮತ್ತು ಚಿಕ್ಕಪ್ಪನ ಹೆಜ್ಜೆಗಳನ್ನು ಅನುಸರಿಸಿ ನಟನೆಗೆ ಇಳಿಯಬಹುದು ಎಂಬ ಹಲವಾರು ಊಹಾಪೋಹಗಳು ಹಬ್ಬಿದ್ದವು. ಆದರೆ ನಿವೇದಿತಾ ಅವರು ತನಗಾಗಿ ಒಂದು ಸ್ಥಾನವನ್ನು ರೂಪಿಸಿಕೊಳ್ಳುತ್ತಿದ್ದಾರೆ ಮತ್ತು ಶ್ರದ್ಧೆಯಿಂದ ತನ್ನ ಅಜ್ಜಿ ಪಾರ್ವತಮ್ಮ ಅವರ ಹೆಜ್ಜೆಗಳನ್ನು ಅನುಸರಿಸುತ್ತಿದ್ದಾರೆ. ಉದಯೋನ್ಮುಖ ಕಲಾವಿದರು ಮತ್ತು ನವೀನ ಪರಿಕಲ್ಪನೆಗಳನ್ನು ಬೆಂಬಲಿಸಲು ಸ್ಥಾಪಿಸಲಾದ ನಿರ್ಮಾಣ ಸಂಸ್ಥೆಯಾದ ಶ್ರೀ ಮುತ್ತು ಸಿನಿ ಸರ್ವಿಸ್ನಡಿಯಲ್ಲಿ ನಿವೇದಿತಾ ತಮ್ಮ ಹೃದಯ ಮತ್ತು ಶ್ರಮವನ್ನು ವಹಿಸಿದ್ದಾರೆ. ವೆಬ್ ಸಿರೀಸ್ ಮಾರುಕಟ್ಟೆಗೆ ನೇರವಾಗಿ ಕಾಲಿಟ್ಟ ಕೆಲವೇ ಕೆಲವು ಜನರಲ್ಲಿ ನಿವೇದಿತಾ ಅವರು ಒಬ್ಬರು. ಹೌದು, ಈ ಹಿಂದೆ ಇವರು ಮೂರು ವೆಬ್ ಸರಣಿಗಳನ್ನು ಮತ್ತು ಒಂದು ಧಾರಾವಾಹಿಯನ್ನು ಬಿಡುಗಡೆ ಮಾಡಿದ್ದರು. ಇದರ ನಂತರ ಅದೇ ಛತ್ರಿಯಡಿಯಲ್ಲಿ ಅವರು ಈಗ ಹೃದಯ ಸ್ಪರ್ಶಿ ಕಥೆಯನ್ನು ಬೆಳ್ಳಿ ಪರದೆಗೆ ತರುತ್ತಿದ್ದಾರೆ. ಶಿವರಾಜ್ ಕುಮಾರ್ ರವರು ಮಗಳ ಮೊದಲ ಸಿನಿಮಾದಲ್ಲಿ ನಟಿಸಬೇಕೆಂದು ಅವರ ಆಸೆಯಾಗಿತ್ತಂತೆ. ಅದೇ ರೀತಿ ಶಿವರಾಜ್ ಕುಮಾರ್ ಅವರು ತುಂಬ ಇಷ್ಟಪಟ್ಟು ಫೈರ್ ಪ್ಲೈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಪಾತ್ರ ಸಣ್ಣದಾಗಿದ್ದರೂ ಬಹಳ ಮುದ್ದು ಮುದ್ದಾಗಿದೆ. ಫೈರ್ ಪ್ಲೈ ಚಿತ್ರದಲ್ಲಿ ಪಾತ್ರಗಳ ಲುಕ್, ಹೇಳುವ ರೀತಿ ವಿಭಿನ್ನವಾಗಿರಬಹುದು, ಆದರೆ ಭಾವನೆಗಳು ಎಲ್ಲರಿಗೂ ಅರ್ಥವಾಗುತ್ತವೆ. ಹೀಗೆ ಇನ್ನಷ್ಟು ಒಳ್ಳೆಯ ವಿಷಯಗಳನ್ನು ಇರುವ ಸಿನಿಮಾಗಳನ್ನು ನಿವೇದಿತಾ ಅವರು ಚಿತ್ರರಂಗಕ್ಕೆ ನೀಡಲಿ. ಕನ್ನಡ ಚಿತ್ರರಂಗ ಇನ್ನಷ್ಟು ಬೆಳೆಯಲಿ. ಆಲ್ the best ಅಂತ ಹೇಳೋಣ. ಅಯ್ಯೋ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.